ಹಣ ಆಸ್ತಿ ಮುಂದೆ ಯಾವ ಸಂಬಂಧವೂ ಲೆಕ್ಕಕ್ಕಿಲ್ಲ ಅನ್ನೋ ಮಾತಿದೆ. ಇದು ಅಕ್ಷರಶಃ ನಿಜವಾಗಿದೆ. ಇದಕ್ಕೆ ತಾಜಾ ಉದಾಹರಣೆ ಎಂಬಂತೆ ಹಣ ಆಸ್ತಿಗಾಗಿ ತನ್ನ ಮಾನವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹರಾಜು ಹಾಕಿದ್ದಾನೆ ಎಂದು ಸ್ವಂತ ಮಗನ ವಿರುದ್ಧವೇ ಪೊಲೀಸರಿಗೆ ತಂದೆ ದೂರು ನೀಡಿದ್ದಾರೆ. ಜೊತೆಗೆ ಜೈಲಿಗೂ ಕೂಡ ಹಾಕಿಸಿದ್ದಾರೆ. ಇಂತಹದೊಂದು ವಿಚಿತ್ರ ಪ್ರಕರಣ ನಡೆದಿರುವುದು ಮಂಡ್ಯದ ಮದ್ದೂರಿನಲ್ಲಿ. ಈ ದೃಶ್ಯದಲ್ಲಿ ಕಾಣ್ತಿರುವ ಈತನ ಹೆಸರು ಸತೀಶ್ ಅಂತ. ರಿಯಲ್ ಎಸ್ಟೇಟ್ ಉದ್ಯಮಿ, ಕೋಟಿ ಕೋಟಿ ಹಣ ಸಂಪಾದನೆ ಮಾಡ್ತಿದ್ದಾನೆ. ಆದ್ರೆ ಇದೇ ಆಸ್ತಿ ಈಗ ಈತನಿಗೆ ಮುಳುವಾಗಿದ್ಯಂತೆ. ಯಾಕಂದ್ರೆ ಈತ ಕಷ್ಟಪಟ್ಟು ದುಡಿದ ಹಣ ಆಸ್ತಿಯನ್ನ ಈತನ ಮಗ ದುಶ್ಚಟಗಳಿಗೆ ಬಲಿಯಾಗಿ ಕಳೆಯುತ್ತಿದ್ದಾನಂತೆ. ಹೀಗಾಗಿ ಮಗನ ವಿರುದ್ಧವೇ ಸತೀಶ್ ರೊಚ್ಚಿಗೆದ್ದಿದ್ದಾರೆ. ಇನ್ನು ಅಪ್ಪ ರೊಚ್ಚಿಗೇಳ್ತಿದ್ದಂತೆ ಇತ್ತ ಮಗ ಪ್ರಣಮ್ ಸ್ನೇಹಿತರ ಜೊತೆ ಸೇರಿ ಅಪ್ಪನ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಅಶ್ಲೀಲ ಸಂದೇಶಗಳನ್ನ ಹಾಕಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ. ಹಣ ಆಸ್ತಿ ನೀಡುವಂತೆ ಒತ್ತಾಯವನ್ನ ಮಾಡ್ತಿದ್ದಂತೆ. ಹೀಗಾಗಿ ಮಗನ ಬ್ಲ್ಯಾಕ್ ಮೇಲ್ ವಿರುದ್ಧ ಸತೀಶ್ ಮದ್ದೂರು ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ. ಇನ್ನು ಸತೀಶ್ ದೂರು ನೀಡುತ್ತಿದ್ದಂತೆ ಅಲರ್ಟ್ ಆದ ಮದ್ದೂರು ಪೊಲೀಸರು ಪ್ರಣಮ್ ಸೇರಿದಂತೆ ಕೃತ್ಯಕ್ಕೆ ಸಹಕರಿಸಿದ ಆತನ ಸ್ನೇಹಿತರನ್ನು ಕೂಡ ಬಂಧಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ಒಟ್ಟಾರೆ ಆಸರೆ ಆಗ್ತಾನೆ ಅಂತ ಸಾಕಿದ ಮಗನೇ ತಂದೆಗೆ ವಿಲ್ಲನ್ ಆಗಿದ್ದು ಮಾತ್ರ ದುರಂತವೇ ಸರಿ.